ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ, ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಬರ್ರಿ, ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ ಅಂತ. ನೀರಿಗೆ ಹಚ್ಚೀನಿ ರೀ. ನಂದಂತ್ರ ಜಳಕ ಆಗೈತಿ. ಆಮೇಲೆ ಇನ್ನೂ ಅವರೆಲ್ಲ ಮಾಡಿಲ್ಲ, ಅದಕ್ಕೆ ಅವ್ರಿಗೆ ನೀರು ಕಾಯಕಿಟ್ಟೀನಿ ರೀ ನಾನು. ನೋಡ್ರಿ, ಅಲ್ಲಿ ಕಾಯತ್ತವ ನೋಡ್ರಿ. ಜಸ್ಟ್ ಆಗಳಾಗಳ ಎದ್ದೀವಿ ರೀ. ಲೇಟ್ ಮಾಡಿದ್ದೀವಿ, ಯಾಕಂದ್ರೆ ಇವತ್ತೇ 3 ದಿನ ಆಯ್ತು ಆರಾಮೇ ಇಲ್ರಿ ನನಗಂತ್ರ. ಡೈಲಿ ಕೆಲ್ಸಕ್ಕೆ ಹೋಗಿದ್ದಲ್ರಿ, 6 ಗಂಟೆಗೆ ಎದ್ದು, ನಸುಕಿನಾಗ 4ಕ್ಕೆ ಎದ್ದು ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಿದ್ರಿ. ಅದಕ್ಕೆ ಒಂದು ಸ್ವಲ್ಪ ಹುಡುಡಿ ಬಂದಂಗೆ ಆಕ್ಯಾರೆ, ಆರಾಮೇ ತಪ್ಪೈತ್ರಿ ನನಗನು. ಕೆಲಸ ಅದ ರೀ, ನಾನೇ ಹೋಗಿಲ್ಲ, ಆರಾಮಿಲ್ಲ ಅಂತೇಳಿ. ರಾಧಿಕಾ ಅವ್ರ ಮಾಮನೂ ಬೇಡ ಅಂದ್ರಿ, ಅದ್ರ ಕಲಾಗೆ ಬಿಟ್ರಿ ನಾನು. ಮಾಮ ಬೇಡ ನೋಡ್ರಲ್ಲಿ ಒಳಗೆ ಮುಕ್ಕೊಂಡ್ರು ನೋಡ್ರಿ ಅವ್ರು. ನಿದ್ದೆ ಹತ್ತಿಲ್ರಿ, ಸುಮ್ಮ ಮುಕ್ಕೊಂಡ್ರಿ ಮೊಬೈಲ್ ನೋಡ್ಕೋತ ಬೈಕೋತ ಹೊಂಟಾಡ್ರಿ ಆಕಿ ರಚ್ಚು, ಸೋನಿ ಸೋನಿ ಅನ್ಕೋತ. ನೀರಿಗೆ ಹಚ್ಚೀನಿ, ಒಳಗೆ ಚಾ ಕೆಟ್ಟೀನಿ ರೀ ನಾನು. ಚಾ ಕುಡಿಬೇಕು, ಆಮೇಲೆ ಒಂದ್ ಜರ ಏನ್ರಿ ನಾಷ್ಟ ಮಾಡ್ಬೇಕಂತೇಳಿ. ನೀನು ಅನ್ಕೋತಿರ್ಬೇಕು, ಇಷ್ಟು ದಿನ ಯಾಕೆ ವೀಡಿಯೋ ಮಾಡಿಲ್ಲ ಅಂತೇಳಿ. ವಿಡಿಯೋ ಕೆಲಸ ಇದ್ದು ರೀ ನಮ್ಗೆ, ಅದಕ್ಕೆ ಒಂದು ಸ್ವಲ್ಪ ಮಾಡೋದಾಗಲಿಲ್ಲ. ಕೆಲಸದ ಕಾಲಾಗ, ಕೆಲಸದ ಒತ್ತಡದ ಮೇಲೆ ವೀಡಿಯೋ ಹಾಕೋದಾಗಲಿಲ್ಲ ರೀ ನಮ್ಗೆ. ಯಾರು ಬೇಜಾರು ಹಾಕಬೇಡ್ರಿ, ಯಾರು ತಪ್ಪಾಗಿ ತಿಳ್ಕೊಬೇಡ್ರಿ. ಯಾಕಂದ್ರೆ ನಮ್ಗೆ ಆಗಿಲ್ಲ ರೀ ಹಾಕೋದು, ಡೈಲಿ ಹಾಕ್ತಿದ್ದ, ಹಾಕೋದಾಗಲಿಲ್ಲ. ದೀಪಾವಳಿ ಹಬ್ಬಕ್ಕೆ ಊರಿಗೆ ಹೋಗಿದ್ವಿ, ಅಲ್ಲೂ ವಿಡಿಯೋ ಹಾಕೋದಾಗಲಿಲ್ಲ ರೀ. ಯಾಕಂದ್ರೆ ಮಾಮ ಹುಲ್ಜಂತಿಗೆ ಹೋಗಿರು, ಅದಕ್ಕೆ ಮೊಬೈಲ್ ಒಯ್ದಿರ್ರಿ, ಅದಕ್ಕೆ ಹಾಕೋದಾಗಲಿಲ್ಲ ರೀ ನನಗೆ. ದೇವ್ರಿಗೆ ಹೋಗಿರ್ರಿ ಅವರು. ಎದ್ದಿದಿ ನೋಡ್ರಿ ನಮ್ಮ ರಾಧಿಕಾ. ಮಮ್ಮ. ಹಾಯ್. ನೋಡ್ರಿ, ಎದ್ದಾರ ನೋಡ್ರಿ ಅವರು. ಜಳಕ ಮಾಡಿಲ್ರಿ ನಾ. ಇವ್ರೇನೋ ಜಳಕ ಮಾಡಿಸ್ಬೇಕು. ಮಸಿ ಎಲ್ಲ ಹೋಯ್ತೇನು? ಆಗಳ ಮಸಿ ಹಚ್ಕೊಂಡು ಹೇಳ್ರಿ ಮೂಗಿಗೆ ಒಲಿ ಪುಟು ಮಾಡ್ತಾ ಅಂತೇಳಿ. ನನಗಿಂತ ಮುಂದೆ ಎದ್ದಾಳ್ರಿ. ಅವ್ರ ಪಪ್ಪ ಹೇಳ್ತಾರಲ್ರಿ ಜಲ್ದಿ, ಅದಕ್ಕೆ ನನಗಿಂತ ಮೊದಲೇ ಎದ್ದೇಳು. ಎದ್ದಕೆರೆ ಉರಿ ನೀರಿಗೆ ಉರಿ ಹಚ್ತೀನಿ, ಪುಟು ಮಾಡ್ತೀನಿ ಅಂತೇಳಿ ಅಗಟಿಗೆ ಇಟ್ಕೆರೆ ಅದ್ರ ಮ್ಯಾಲೆ ಕಳಸಿ ಇಟ್ಟು ಎಲ್ಲ ಕಟ್ಟಿಗೆ ಹಾಕಿ ಇಟ್ಟಿಳ್ರಿ ಈಕಿ. ಗಡವ ಇಡೋದು ಬಿಟ್ಕೆರೆ ಕಳಸಿ ಇಟ್ಟಿಳ್ರಿ ಈಕಿ. ಇಟ್ಟು ಮಾರಿಗೆಲ್ಲ ಮಸಿ ಹಚ್ಕೊಂಡು. ಹಾಂ, ಮೈ ತೊಕೊರಿ, ಮೈ ತಕೋ, ಉಪ್ಪಿಟ್ಟು ಮಾಡೋಣ. ಉಪ್ಪಿಟ್ಟು ಮಾಡ್ಬೇಕಂತೇಳಿ ಎಲ್ಲ ಉಳ್ಳಾಗಡ್ಡಿ ಎಲ್ಲ ಹೋಳಿಟ್ಟಿನಿ ರೀ. ಚಾ ಮಾಡೀನಿ, ಚಾ ಕಿಟ್ಟೀನಿ ರೀ. ಇವಾಗ ಚಾ ಕುದಿಯತ್ತದ. ಹಾಗೆ ಒಲೆ ಮೇಲೆ ನೀರು ಕಾಯ್ದಲ್ರಿ, ಇಳಿಸ್ಕೆರೆ ಉಪ್ಪಿಟ್ಟು ಮಾಡ್ತೀನಿ. ನೋಡ್ರಿ ಯಾ ಮಾಡತ್ತಾರ ಅಂತೇಳಿ. ರಚ್ಚುಗ ಕಟಿಂಗ್ ಮಾಡ್ಸ್ಕೊಂಬಂದಾರಿ ಅವ್ರ ಪಪ್ಪ ಮನ್ನಿ, ಸಣ್ಣ ಮಾಡ್ಸ್ಕೊಂಬಂದಾರಿ. ಕೂಗಲ್ ಭಾಳ ಬೆಳೆದೆವು, ಆಕೆಯನ್ನು ಮಾಡ್ಸ್ಕೊಂಬಂದಾರಿ. ಆಕೆ ಅಷ್ಟೇ ಮೀಡಿಯಮ್ದಮ್ ಚಂದ ಮಾಡ್ಕೊಂಬಂದಾರಿ. ಅಲ್ಲ ರಚು? ಹಾಯ್, ಗುಡ್ ಮಾರ್ನಿಂಗ್ ಅನು.
Good morning.
Hi friends.
ಬರ್ರಿ, ನಮ್ಮದು ಕೆಲಸ ಐತಿ, ಎಲ್ಲ ಕೆಲಸ ಮಾಡ್ತೀನಂತ. ಉಪ್ಪಿಟ್ಟು ಮಾಡ್ಕೆರೆ ಆಮೇಲೆ ಬಟ್ಟೆ ಬಾಂಡೆ.
ಉಪ್ಪುತ್ತಿ ಬನ್ನು.
ಹಾಂ, ಉಪ್ಪಿಟ್ಟು. ಹಾಂ, ಉಪ್ಪಿಟ್ಟು ಮಾಡ್ಕೆರೆ ಆಮೇಲೆ ಎಲ್ಲ ಕೆಲಸ ಮಾಡ್ಕೋಬೇಕ್ರಿ ನಾನು. ನೋಡ್ರಿ ಇಲ್ಲಿ ಸುಮ್ಮ ಮಕ್ಕೊಂಡಾರ, ಎಲ್ಲ ಕೆಲಸ ಆಗ್ಯದ್ರಿ. ಸರಿಯಾ? ಇಲ್ಲ ನೋಡ್ರಿ, ಹಾಂ ಮಾಡತ್ತಾರಂತೇಳಿ ಇಟತನ ನನ್ನ ಬಲ್ ಬಂದ್ರೆ ಈಗ ಅವ್ರ ಪಪ್ಪನ ಬಲ್ ಬಂದು ಜೀವ ತಿಂತಾರೆ ನೋಡ್ರಿ ಇವ್ರ ಹತ್ರ. ಸರಿ ನಡ್ರಚ್ಚು ನಡಿ. ನೋಡ್ರಿ ಇಲ್ಲಿ ಚಾ ಕುದ್ದು ಗಟ್ಟಿ ಹಾಲು ಆಗತ್ತದ್ರಿ, ಎರಡು ಚಾ ಕುದ್ದದ. ಇದಕ್ಕೆ ಇವಾಗ ಹಾಲು ಹಾಕ್ತೀನಿ ರೀ.
ಮಮ್ಮಿ.
ಅವ ಮಮ್ಮಿ.
ಚಲ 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 ಚಲ.
ಚಾ ವಡಿಯಲ್ಗ್ಯದ ರೀ, ಯಾಕಂದ್ರೆ ಫಿಲ್ಟರ್ ನೀರಿದ್ದು ರೀ, ಅದಕ್ಕೆ ಚಾ ವಡಿಯಲ್ಗ್ಯದ. ನಾ ಮೊದಲೆಲ್ಲ ಚಾ ಹಾಲ ಕಡಿ ಕಡಿ ಕಾಶಿ ಆಗ್ತಿದ್ದ.
ತೆಮ್ಮಕ್ಕ.
ತಂಬಾಕ ಇಲ್ಲ ನೋಡ್ರಿ, ಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ, ಟಮಾಟೆ ಎಲ್ಲ ಹುಳತ್ತೀನಿ. ರವೆ ಹುಳ್ಕೊಂಡು ಉಪ್ಪಿಟ್ಟು ಮಾಡ್ಬೇಕ್ರಿ ನಾ. ತಾಯಿಲಿ ಏನು ಜೀವ ತಿತ್ತಿ ರಚುನಿ? ಏನು ಚಲ್ತೇನು?
ಚಲುತ್ತ.
ಚಾ ಮಾಡೀನಿ ರೀ, ಇವಾಗ ಚಾ ಕುಡಿದು ಉಪ್ಪಿಟ್ಟು ಹಿಟ್ಟು ಮಾಡ್ಕೋತೀನಿ ರೀ ನಾನು.
ನನ್ನ ಚಾ ಕುಡಿಯಲ್ಲ.
ಕುಡಿಯಲ್ಲ? ಯಾಕ?
ನಾವು ಬಿಟ್ಟಿದ್ದ.
ಉಪ್ಪಿಡ್ತೈತಿ. ಹ್ಞೂ, ಆ ರವೆ ತಗೋ ಪಿಶೋ, ರವೆ ನೋಡು ಅದ್ರಾಗ ರವೆ ಪುಟಾಣಿ ಅಲ್ಲಿ ಪಿಶಾಗ.
ನಾನೇ ಚಾ ಕುಡಿತಾ ಮಮ್ಮಿ.
ಹಾಂ.
ನಾನೇ ಚಾ ಕುಡಿ.
ಅದ್ರಾಗ ಎಲ್ಲಿ ಪುಟಾಣಿ ನೋಡದೇನು ವಾ ಸುಸಲಾ ಸುಸಲಾ ಅವಲಕ್ಕಿ ತೋಡಿ ಅದಾವ.
ಹಂಗೆ ಸಾಬಾನವ ಸಾಬಾನ್.
ನಿಂಗೆ ಗಿಟ್ಟೆ ಮಾಡಿದ್ರ ಉಳ್ಕಿದವ್ರಿಗೆ ಉಳ್ಕಿದವ್ರಿಗೆ
ಈಗ ಈಗ.
ಸುಸಲಾ ಬೇಕಂತ್ರಿ ಅವ್ರಿಗೆ. ನಾನು ಉಪ್ಪಿಟ್ಟಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ, ಅವ್ರಿಗೆ ಸುಸಲಾ ಬೇಕತ್ತ. ಅವಲಕ್ಕಿನೂ ಥೋಡೆ ಅದಾವ ರೀ, ಅದ್ರ ಕಲಾಗ ಉಪ್ಪಿಟ್ಟು ಮಾಡ್ಬೇಕಂತ ಮಾಡೀನಿ ರೀ ನಾನೇ.
ಸಾಬಾನ್. ಹಂಗೆ ಸಾಬಾನ್ ತಂದು.
ಸಾಬಾನು ಇರ್ಲಿಕ್ಕೆ ಬಿಡು, ಇಲ್ಲಿ ಬಟ್ಟೆ ಒಗ್ಯದ.
ಮತ್ತೆ.
ಅಯ್ಯ ಹರಿಬಣ್ಣಿ ಅಲ್ಲ ನೀನ ಏನು
ನಾನೇ ಪುಟ್ಟಣಿ.
ಗಂಟು ಬಿದ್ದದ ಅದನ್ನು.
ಪುಟಾಣಿ ತೋಡು ಗಂಟೆ ಬಿತ್ತಾತ.
ನೋಡಿ ಚಾ ಉಗುಲಾತಿತ್ತು, ಬಂದ್ ಮಾಡ್ದ.
ಮಮ್ಮಿ.
ಬಿಡು ಬಿಡು ಬಿಡು, ಆಕಿ ಏನು ಬಿಸ್ತೋಡು. ಹ್ಞೂ
ನಾನೇ ಮುಕ್ತ ನಾನೇ ಹೆಚ್ಚು ಗಂಟು.
ಹ್ಞೂ ಹ್ಞೂ ತಿನ್ನಗಪ್ಪ ಆಯ್ತೇನು. ಬರ್ರಿ, ನಿಮ್ಮದು ಎಲ್ಲರದ್ದು ಚಾ ಆಗ್ಯದ ಅನ್ಕೋತೀನಿ. ಚಾ ಕುಡ್ದಕ್ಕೆರೆ ನಾಷ್ಟ ಇಟ್ಟು ಮಾಡಿಬಿಡ್ತೇನೆ ರೀ. ಇವಾಗ ನೋಡಿರಿ ಬೊಗೊಂಟೀನಿ, ಬೊಗಣ್ಯಾಗ ಉಪ್ಪಿಟ್ಟು ಮಾಡ್ಬೇಕಂತೇಳಿ ಉರಿ ಒಲೆ ಮೇಲೆ ಮಾಡತ್ತೇನೆ ರೀ. ಗ್ಯಾಸ್ ನೋಡ್ರಿ ನಮ್ದಂದ್ರೆ ಎಷ್ಟು ದಿನ ಬತ್ತು. ನಾವು ಬರೋಕೆ ತುಂಬ್ಕೊಂಬಂದೀವಿ. ನಾವು ಬಂದು 6 ತಿಂಗಳು ಮುಗಿದು 7ನೇ ತಿಂಗಳು ಚಾಲು ಆಗ್ಲಿಕ್ಕೆ ಬತ್ರಿ, ಇನ್ನೂ ಗ್ಯಾಸ್ ಆಗಿಲ್ಲ. ಒಬ್ಬೊಬ್ರ ಮನ್ಯಾಗ 3 ತಿಂಗಳು 4 ತಿಂಗಳು ಹೋದತ್ತ. ನಾನಂತೂ ಇಲ್ಲಿ ತನಕ ತಂದೀನಿ, ಅದು ಯಾವಾಗ ಆಗ್ತದೆ ಗೊತ್ತಿಲ್ಲ ರೀ.
ಒಲೆ ಮೇಲೆ ಮಾಡತ್ತೇನೆ ರೀ ಕಟ್ಟಿಗೆ ಅಂತೇಳಿ. ನೋಡ್ರಿ ಇಲ್ಲಿ ಫಸ್ಟ್ ಬೋಗಣಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕಿ ಎಣ್ಣೆ ಕಾಯ ತನ ಬಿಟ್ಕೆರೆ ಎಣ್ಣೆ ಕಾಯನ ಜೀರಿಗೆ ಸಾಸಿವೆ ಹಾಕೊಂಡ್ರಿ. ಆಮೇಲೆ ಹಸಿ ಕಡಿಪತ್ತ ತೊಗೊಂಬಂದಿರಿ, ಅದು ಇಷ್ಟು ಹಾಕಿದ್ರಿ ನಾನು. ನೋಡ್ರಿ ಹೆಂಗೆ ಚಟ್ಪಟ ಅಂತ ಸಿಡಿಯತ್ತೈತೆ ಎಣ್ಣೆಯಾಗ ಹಸಿ ಕಡಿಪತ್ತ ಹಾಕೋಣ. ಇವಾಗ ಅದಕ್ಕೆ ಉಳ್ಳಾಗಡ್ಡಿ, ಟಮಾಟಿ, ಆಮೇಲೆ ನಾ ಎಲ್ಲ ಏನೇನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದೆಲ್ಲ ಹಾಕೊಂಡ್ರಿ ಮೆಣ್ಸಿನ್ಕಾಯಿ. ರವೆ ಅಂತ್ರ ಮೊದಲೇ ಫ್ರೈ ಮಾಡಿ ಇಟ್ಕೊಂಡಿದ್ರಿ. ಅಂದ್ರೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೆರೆ ಹುರ್ಕೊಂಡು ಇಟ್ಕೊಂಡಿದ್ದೆ ಕೆಂಪಗೆ. ಹುರ್ಕೊಂಡ್ ಬಳಿಕ ಇಲ್ಲೇ ಒಲೆ ಮೇಲೆ ಹುರ್ಕೊಂಡಿದ್ರಿ. ಹುರ್ಕೊಂಡ್ ಬಳಿಕ ಉಪ್ಪಿಟ್ಟು ಮಾಡಕ್ಕೆ ಕೂತೀನಿ ನೋಡ್ರಿ ನಾನು. ಉಪ್ಪಿಟ್ಟು ಅಂತ್ರ ಮುಂಜಾನೆ ಅಡುಗೆ ನೋಡ್ರಿ ನಮ್ದು. ಉಪ್ಪಿಟ್ಟು ಮಾಡತ್ತೀನಿ. ಮತ್ತು ಮಧ್ಯಾಹ್ನಕ್ಕೆ ಏನರ ಮಾಡ್ಲಾಕ ಬರ್ತಂತೇಳಿ ಬಿಟ್ಟೇನಿ ರೀ ನಾನೇ. ಸುಮ್ಮ ಬೆಳಗ್ಗೆ ಉಪ್ಪಿಟ್ಟು ಮಾಡಬೇಕು, ಕೆಲ್ಸಕ್ಕೂ ಹೋಗಿಲ್ಲ ಅಂತೇಳಿ. ನಮ್ಮ ಸೋನ್ ನೋಡ್ರಿ ಹೆಂಗೆ ಕೂತದ ಅಂತೇಳಿ. ಮಾಮ ನೀರು ಬಳಸ್ಕೊಳಕತ್ತೀರಿ ಜಳಕ ಮಾಡ್ಬೇಕಂತೇಳಿ. ಅದಕ್ಕೆ ಸೋನ್ ನೋಡ್ಕೋ ಸುಮ್ಮ ಕೂತೈತ್ರಿ. ಅದಕ್ಕೆ ಇವಾಗ ಒಂದು ಸ್ವಲ್ಪ ಫ್ರೈ ಆದ ಬಳಿಕ ಪುಟಾಣಿ ಆಮೇಲೆ ಶೇಂಗಾ ಕಾಳು ಹಾಕೊಂಡ್ರಿ. ಶೇಂಗಾ ಕಾಳು ಥೋಡೆ ಇದ್ದು ಅವಿಷ್ಟು ಹಾಕೊಂಡ್ರೆ ಒಟ್ಟು ಪುಟಾಣಿ ಜಾಸ್ತಿ ಇದ್ದು ಮನೆ ಚುರುಮುರು ಮಾಡಕತ್ತೆ ತಂದಿದ್ದೇವೆ ರೀ. ಅದ್ರಾಗ ಪುಟಾಣಿ ಉಳಿದು ಪುಟಾಣಿ ಶೇಂಗಾ ಕಾಳು ಎಲ್ಲ ಹಾಕೊಂಡ್ರಿ. ಎಲ್ಲ ಇದ್ರೆ ಉಪ್ಪಿಟ್ಟು ಭಾರಿ ಆಗ್ತದೆ ರೀ. ಪುಟಾಣಿ ಶೇಂಗಾ ಕಾಳು ಎಲ್ಲ ಇದ್ದಂದ್ರೆ ಎಲ್ಲ ಹಾಕ್ಕೊಂಡು ಮಾಡ್ಕೆರೆ ಇವಾಗ ಚಂದ ತಿರ್ಗಾಡ್ಕೊಳತ್ತೀನಿ ನೋಡಿರಿ. ಇಷ್ಟು ದಿನ ವಿಡಿಯೋ ಮಾಡೋಕ್ಕಾಗಲಿಲ್ಲ ರೀ. ಅದಕ್ಕೆ ಇವಾಗ ವಿಡಿಯೋ ಮಾಡತ್ತೀನಿ ನೋಡಿರಿ ನಾನು. ನೋಡಿರಿ ಹೆಂಗೆ ಕೂತದ ಅಂತೇಳಿ ಕಣ್ಣು ಬಿಟ್ಕೊಂಡು. ಕೆಲ್ಸಕ್ಕೆ 2-3 ದಿನ ಆಯ್ತು ಹೋಗಿಲ್ಲ ರೀ. ಊರಿಗೆ ಬಂದಾವ ಅಂತೇಳಿ. ಚಳಿ ಬಿಡೋದು ಊರಿಗೆ ಬರೋದು ಆಗ್ಲತ್ತೈತ್ರಿ, ಅದಕ್ಕೆ ಹೋಗಿಲ್ಲ. ಇವತ್ತು ಹೋಗ್ಬೇಕಂದಿದ್ದ, ಮತ್ತು ಇವತ್ತೂ ಒಲ್ಲೆ ಅನ್ನಿಸ್ತು, ಅದಕ್ಕಲ್ಲೇ ಬಿಟ್ರಿ. ನಾಳೆ ಗಿಡದ ಹೋಗ್ತೀನಿ. ಇವತ್ತು ಉಪ್ಪಿಟ್ಟು ಅಂತ ಮಾಡತ್ತೀವಿ. ರೊಟ್ಟಿ ಒಣಗಿ ರೊಟ್ಟಿ ಅದಾವೆ ರೀ. ಮತ್ತು ಇಲ್ಲಿಕಂದ್ರೆ ಮಧ್ಯಾಹ್ನ ಕಡೆಗೆ ಏನರ ಮಾಡಕ್ಕೆ ಬರ್ತೈತೆ ಬಿಟ್ಟೀನಿ ರೀ. ಮುಂಜಾನೆ ನಾಷ್ಟ ಉಪ್ಪಿಟ್ಟು ತಿಂದು ಆಮೇಲೆ ಚಹಾ ಕುಡಿದು ಚಹಾ ಬ್ರೆಡ್ ಆಗೈತೆ ರೀ ಇವಾಗ. ಆಗಲೇ ಚಹಾ ಮಾಡಿದಲ್ಲ ರೀ, ಚಹಾ ಬ್ರೆಡ್ ತಂದಿರು ಮಾಮ, ಅದಿಟ್ಟು ಬ್ರೆಡ್ ತಿಂದಿದ್ದ. ಇವಾಗ ಉಪ್ಪಿಟ್ಕ ನೀರು ಹಾಕ್ಲತ್ತೀನಿ ನೋಡಿರಿ. ಅವರು ಒಂದು ಸ್ವಲ್ಪ ಸ್ವಲ್ಪ ಮಾರಿ ತೊಗೊಂಡು ಮಾಡಿ ಚಹಾ ಬ್ರೆಡ್ ತಿಂದಿರು. ರವೆ ಕೆಟ್ಟ ಹತ್ತದ ಅಟ ನೀರು ಹಾಕ್ಲಾಕತ್ತೀನಿ ರೀ. ರವೆ ನೋಡ್ಕೊಂಡು ಕೆರೆ ಆಮೇಲೆ ರುಚಿಗೆ ತಕ್ಕಷ್ಟಿಟ್ಟು ಉಪ್ಪು ಹಾಕೊಂಡು ನೋಡ್ರಿ ಇಲ್ಲಿ ಎಷ್ಟು ಬೇಕಂತ ಉಪ್ಪಿಟ್ಟು ಉಪ್ಪು ಬೇಕಂತ ಅದಕ್ಕೆ ಉಪ್ಪು ಹಾಕೊಂಡು ನೋಡಿರಿ. ಮ್ಯಾಲೆ ಒಂದು ಸ್ವಲ್ಪ ನಿಂಬಿಕಾಯಿ ಹಿಂಡ್ಕೊಂಡು ತಿಂತೀವಲ್ಲ ನಾವು, ಉಪ್ಪು ಕಮ್ಮಿ ಬಿದ್ದರೆ ಮ್ಯಾಲೆ ಹಾಕೋತಾರೆ ಅವರು. ನೀರು ನೋಡಿರಿ ಕಳ ಕಳ ಅಂತೇಳಿ ಕುದಿಯಕತ್ತದ. ಒಲೆ ಮೇಲೆ ಮಾಡತ್ತೀನಲ್ಲ ರೀ, ಒಲೆ ಮೇಲೆ ಟೇಸ್ಟ್ ಬರ್ತದೆ ರೀ ಅಡುಗೆ ಅಂತೂ. ಅದಕ್ಕೆ ಕಳ ಕಳ ಅಂತ ಕುದಿಯಕತ್ತಾವ ನೋಡ್ರಿ. ಹೆಂಗೂ ರವಾತೆಲ್ಲ ಹುರಿದು ಫಸ್ಟೇ ರವೆ ಹುರಿದಿಟ್ಟಿನಲ್ಲ ರೀ. ಇವಾಗ ನಾನು ರವೆ ಹಾಕ್ಕೊಂಡು ಕೆರೆ ಮಿಕ್ಸ್ ಮಾಡ್ಕೋತೀನಿ ರೀ. ಎಲ್ಲ ನೀಟಾಗಿ ತಿರುಗಾಡ್ಕೋತೀನಿ.
ರವೆ ನೋಡ್ಕೊಂಡು ನೋಡ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕಿ ತಿರ್ಗಾಡ್ಕೊಳತ್ತೀನಿ ರೀ. ಯಾಕಂದ್ರೆ ಪಟಕ್ಕನೆ ಒಟ್ಟು ರವೆ ಹಾಕಿದಂದ್ರೆ ಗಂಟೆ ಕೂತ್ಬಿಡ್ತದೆ ರೀ, ಹಸಿ ಆಗಿಬಿಡ್ತದೆ. ಅಂದ್ರೆ ಗಂಟು ಆಯ್ತಂದ್ರೆ ಹಸಿ ಆಗ್ತದೆ ರೀ. ಅದ್ರ ಕಾಲಾಗೆ ನಾನು ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ಹಾಕೊಂಡ್ರಿ. ಜಾಸ್ತಿ ಆಯ್ತಂದ್ರೆ ತೈಲಿಗೆ ಬರ್ತದೆ ಅಂತೇಳಿ, ಕಮ್ಮಿ ಆದ್ರೆ ನಡೀತದೆ ರೀ, ಮೆತ್ತಗಾಗ್ತದ. ಆಮೇಲೆ ಜಾಸ್ತಿ ಆಯ್ತಂದ್ರೆ ಒಂದು ಸ್ವಲ್ಪ ಬಿರುಸ ಕಚ್ಚ ಕಚ್ಚ ಆಗ್ತದೆ ರೀ ಅಷ್ಟೇ, ಮತ್ತೇನೂ ಇಲ್ಲ. ಹಾಕಿದ್ರಿ ಇವಾಗ ನೋಡಿರಿ ಎಷ್ಟು ಚಂದ ಪುಟಾಣಿನೇ ನೋಡಿರಿ ಜಾಸ್ತಿ ಕುದಿಯಾಕತ್ತಾವು. ಉಪ್ಪಿಟ್ಟು ಕುದಿಯೋಕಳಿಗೆ ಲಟ ಲಟ ಅಂತೇಳಿ ಕುದೀತದಲ್ಲ ರೀ, ಒಮ್ಮೆಗೆ ಕೈ ಸಿಡಿದು ಬಿಡ್ತದೆ ರೀ ಅದು. ಅದಕ್ಕೆ ದೂರ ನಿಂತಿದ್ದು ಮಾಡತ್ತಿದ್ರಿ ನಾನು. ತಿರ್ಗಾಡ್ದಲ್ರಿ ಇವಾಗ ಚಂದಾಗಿ ನೋಡಿರಿ ಎಷ್ಟು ಚೆನ್ನಾಗಿ ಆಗ್ಯದ ಅಂತೇಳಿ. ಇದಕ್ಕೆ ಮ್ಯಾಲೆ ಮುಚ್ಚಿಬಿಡ್ತೀನಿ ರೀ. ಕುದಿಯೋ ಟೈಮ್ನಾಗ ಕೈಗೆ ಅಥವಾ ಕಣ್ಣಿಗೆ ಹಿಂಗೆ ಸಿಡಿದು ಬಿಡ್ತದೆ ರೀ ಅದು ಅಂತ್ರ. ಅದಕ್ಕೆಲಕ್ಕೆ ಮ್ಯಾಲೆ ಮುಚ್ಚಿಬಿಟ್ಟ. ಮುಚ್ಚಿನಿ. ಇನ್ನೊಂದು ಸ್ವಲ್ಪದಾಗ ಉಪ್ಪಿಟ್ಟು ರೆಡಿ ಆಗ್ತದೆ ರೀ. ನಮ್ಮ ರಾಧಿಕಾ, ರಚ್ಚು ಅವರು ಎಲ್ಲ ಆಟ ಆಡತ್ತೀರಿ, ಅಂದ್ರೆ ಕೂತಿರ್ರಿ ಅವರು ಇಲ್ಲೇ ನನ್ನ ಬಳಿ. ಇನ್ನು ಅವರಿಗೆಲ್ಲ ಜಳಕ ಆತ ಮಾಡಿಸ್ಬೇಕ್ರಿ ನಾನು.
ಇಲ್ಲಿ ನೋಡ್ರಿ ಫ್ರೆಂಡ್ಸ, ನಮ್ಮ ರಚ್ಚನ ಶಾದನ ಹಣಿ ಮೇಲೆ ಏನದ ಅಂತೇಳಿ. ಏನದ ಶಾದು?
ಏನ ಹೆಸರು?
ಹೆಸರದ ಏನು?
ಏನದ ಹೆಸರು?
ಗ್ರೀನ್ ಏನು, ಗ್ರೀನ್ ಸ್ಟಾರ್, ಗ್ರೀನ್ ಸ್ಟಾರ್ ಅಂತ ನಮ್ಮ ರಚ್ಚು ಶಾದವ. ಅರ್ಬಿ ಸ್ಟಿಕ್ಕರ್ ಅದ ರೀ, ಅವ್ರ ಪಪ್ಪ ಹಣಿ ಮೇಲೆ ಹಚ್ಚಾರ ಆಕಿಗೆ.
ಹೇಳಿ.
ನೋಡ ರಚ್ಚು. ಯವ್ವ, ಉಪ್ಪಿಟ್ಟು ತಿಂತೀರಿ ಈಗ?
ಬಿಸಿ ಬಿಸಿ ಉಪ್ಪಿಟ್ಟು ನೋಡ್ರಿ ಫ್ರೆಂಡ್ಸ್, ರೆಡಿ ಐತೆ ನೋಡ್ರಿ. ಇವತ್ತಿನ ವ್ಲಾಗ ಇಲ್ಲಿಗೆ ಎಲ್ಲ ಎಂಡ್ ಮಾಡತ್ತೀನಿ ರೀ. ಮತ್ತು ನಿಮ್ಗೆ ಎಲ್ಲರಿಗೂ ಮುಂದಿನ ಸಿಗ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗ್ಯದ ಅನ್ಕೋತೀನಿ, ಯಾಕಂದ್ರೆ ಭಾಳ ದಿನದ ಮೇಲೆ ಬಂದೀನಿ ರೀ. ಮತ್ತು ಒಂದು ತಿಂಗಳ ಮ್ಯಾಲಾಗ ಬತ್ತು ವಿಡಿಯೋನೇ ಹಾಕಿಲ್ಲ. ಮತ್ತೆಲ್ಲರಿಗೂ ನಾಳೆ ಸಿಗ್ತೇವೆ ರೀ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.